Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು Madhu ಅಂತ. This is my first vlog. ಮತ್ತಿದು ನಾನು ಓಡಿಸ್ತಾರ ಗಾಡಿ, ನೋಡ್ಕೊಂಬಿಡ್ರಿ ಸರಿಯಾಗಿ. ಏನಿಲ್ಲ ಸ್ನೇಹಿತರೆ, ನಂದು ರೀಸೆಂಟಾಗಿ ಬ್ರೇಕಪ್ ಆಗಿತ್ತು. ಇಷ್ಟು ದಿನ ಪೇಯ್ನು, ಡಿಪ್ರೆಷನ್ ಅಂತೇಳಿ ತುಂಬ ದಿನ ಹಾಳು ಮಾಡಿಬಿಟ್ಟೆ. ಇವಾಗ ಮಲ್ಕೊಂಡಿದ್ದೆ, ಸಡನ್ನಾಗಿ ಒಂದು ಥಾಟ್ ಬಂತು, ಯಾಕೆ ನಾನು vlog ಏನಾದ್ರು ಸ್ಟಾರ್ಟ್ ಮಾಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ನಮ್ಮ ಗಾಡಿನ ಇಟ್ಕೊಂಡು vlog ಮಾಡೋಣ, ಯಾಕೆ ನಾನು ಟ್ರೈ ಮಾಡಬಾರ್ದು ವ್ಲಾಗ್ನ ಅಂತ ಹೇಳಿ ಹೊಸ ವಿಷಯಕ್ಕೆ ಕೈ ಹಾಕಿದ್ದೀನಿ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನಮಗೆ? ಅಲ್ಲಿ ಕಳ್ಕೊಂಡಿರೋಂಥ ಪ್ರೀತಿನ ನಿಮ್ಮ ಮೂಲಕ ಸಂಪಾದನೆ ಮಾಡಬೇಕು ಅಥವಾ ಪಡ್ಕೊಬೇಕು ಅನ್ನೋದು ನನ್ನ ಆಸೆ. ನಮ್ಮ ಕನ್ನಡಿಗರಾಗಿ ಅಷ್ಟು ಸಪೋರ್ಟ್ ಮಾಡಲ್ವಾ? ಮಾಡ್ತೀರಲ್ವಾ? ನೀವು ಸಪೋರ್ಟ್ ಮಾಡಿದಷ್ಟು ಡ್ರೈವಿಂಗ್ ಲೈಫ್ ಸ್ಟೈಲ್ ಬಗ್ಗೆ ಇನ್ನಷ್ಟು ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ, please like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ವೀಡಿಯೋ ಜೊತೆ ಮತ್ತೆ ಭೇಟಿ ಮಾಡ್ತೀನಿ. Thank you, thank you for watching.